ನಾನು ಶ್ರೀ ತಪೋವಿಧಿ ಅಧ್ಯಾತ್ಮದ ಮೂಲ ಗುರುಗಳಾದಂಥ ಶ್ರೀ ಮಂಜುನಾಥ ಕಾಳಿಂಗ ಗುರುಜಿ, ಕಾಯ್ದಟ್ಟ ಅರಣ್ಯ ನಿವಾಸ. ಜ್ಯೋತಿಷ್ಯ ಶಾಸ್ತ್ರಿಗಳಲ್ಲಿ ಒಂದು ಶಾಸ್ತ್ರ ಹೇಳ್ಬೇಕಂದ್ರೆ ಒಂದು ಹಿಡ್ತಡಿ ಅನ್ನೋದು ಬೇಕು. ಅದು ಏನಂದರೆ, ಶಾಸ್ತ್ರಿಗಳು, ನಾನು ಕೂಡ ಒಬ್ಬ ಆಸ್ಟ್ರಾಲಜಿ ಜ್ಯೋತಿಷ್ಯ ಶಾಸ್ತ್ರಿ. ಶಾಸ್ತ್ರಿಗಳು, ಜ್ಯೋತಿಷ್ಯ ಶಾಸ್ತ್ರಿಗಳು ಏನು ಹೇಳ್ತಾರಂದ್ರೆ, ಈ ಮಾಧ್ಯಮಗಳಲ್ಲಿ ಲಕ್ಷ್ಮೀ ಪೂಜೆಗೆ ಕೆಲವೊಂದು ಒಳ್ಳೆಯ ದಿನ ಮುಹೂರ್ತಗಳು ಹೇಳ್ತಾರೆ. ಈ ರೀತಿ ಪೂಜೆ ಮಾಡ್ಕೊಳ್ರಿ, ನೀವು ಆರ್ಥಿಕ ಸಂಕಷ್ಟದಿಂದ ದೂರ ಹಾಕಿರಿ, ಲಕ್ಷ್ಮಿ ಬಂದು ನಿಮ್ಮ ಮನೆ ಸೇರ್ತಾಳೆ, ನಿಮ್ಮ ಮನೆ ಹಾಲು ಉಕ್ತಂಗೆ ಉಕ್ತೈತಿ, ನಿಮಗೆ ನಿಮ್ಮ ಕಷ್ಟ ಎಲ್ಲ ದೂರ ಆಕತಿ ಅಂತಂದು ಹೇಳ್ಬಿಡ್ತಾರೆ. ನಾನು ಹೇಳೋದೇನೆಂದರೆ, ಈ ಜ್ಯೋತಿಷ್ಯ ಶಾಸ್ತ್ರಿಗಳ ಮಾತು ಕೇಳಿ ಇದ್ದು ದುಡ್ಡನ್ನು ಆ ಪೂಜೆ ಪುನಸ್ಕಾರ ಅದು ಇದಕ್ಕಂತಂದು ಖರ್ಚು ಮಾಡ್ಕೊಂಡು ಅದು ಎಂಥವ್ರು ಮಾಡ್ತಾರಂದ್ರೆ ಎಲ್ಲ ನಿಕಾಲಿ ಆಯ್ತಾರು. ಅದೇನೋ ಪಾಪರದ್ದಾಗ ಪಂಚಾಂಗ ತೆಗೆಸಿ ನೋಡಿದ್ರಂತೆ. ಒಂದು ಗಾದೆ ಮಾತೈತಿ, ಪಾಪರದ್ದಾಗ ಪಂಚಾಂಗ ತೆಗೆದು ನೋಡಿದ್ರಂತೆ. ಹಂಗೆ ಪಾಪರದ್ದೇನಲ್ಲ, ಎಲ್ಲ ದುಡ್ಡು ಖಾಲಿ, ಇನ್ನೊಂದು 500 1000 ರೂಪಾಯಿ ಐತೆ ಅಷ್ಟಪ್ಪ, ಇನ್ನು ದುಡ್ಡಲ್ಲ ಮನ್ಯಾಗ ಅನ್ನೋ ರೇಂಜಿಗೆ ಬಂದಾಗ ಒಂದು ಸ್ವಲ್ಪ ಶಾಸ್ತ್ರಿಗಳು ತಗೋತಾರೆ. ಯಾಕೆ ನಾನು ನಿಕಾಲಿ ಆಗಿಬಿಟ್ಟೆ, ದುಡ್ಡಿಲ್ಲ ದುಗಣಿಲ್ಲ, ದುಡ್ಡು ಕೈ ಎತ್ತಲ್ಲ ಅಂತಂದು ಆ ದುಡ್ಡನ್ನು ಅದ್ರ ಖರ್ಚಿಗೆ ಹೋದಾಗ ಮತ್ತು ಸೀದಾ ಜಳ ಜಳ ಬರಿಗೈ ಹಾಕಾರ. ಅದಕ್ಕೆ ನಾನು ಹೇಳೋದೇನಂದ್ರೆ, ದೇವ್ರು ನಂಬಬೇಕು. ಬ್ರಹ್ಮ, ವಿಷ್ಣು, ಲಕ್ಷ್ಮೀ ವೆಂಕಟೇಶ್ವರ, ಪದ್ಮಾವತಿ ವೆಂಕಟೇಶ್ವರ, ಶಿವ, ಪಾರ್ವತಿ, ಷಣ್ಮುಖ, ಮಹಾಗಣಪತಿ, ದೈವಶಕ್ತಿ ನಂಬಿ ಬದುಕಬೇಕಿಲ್ಲ ಅಂತಂದು ಹೇಳಲ್ಲ. ಮಾನಸಿಕ ಭಕ್ತಿ ಇರಬಾರ್ದು, ಮಾನಸಿಕ ಭಕ್ತಿ ಇರಬಾರ್ದು. ಇನ್ನೊಂದು ಏನಂದರೆ, ಒಳ್ಳೆಯ ಶುಭ ಮುಹೂರ್ತಗಳು ಹೇಳ್ತಾರೆ. ಈ ವಾರ ಶುಕ್ರವಾರ, ಶ್ರಾವಣ ಮಾಸ ಮೊದಲನೇ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಬೇಕು, ಒಳ್ಳೇದಾಕತಿ, ಮನೆತನ ದೊಡ್ಡದಾಕತಿ ಅಂತಂದು, ಲಕ್ಷ್ಮಿ ಬಂದು ಮನೆ ಸೇರ್ತಾಳೆ ಅಂತಂದು ಗುರುಗಳು ಹೇಳ್ತಾರೆ. ಅದನ್ನು ನಾನು ನಂಬ್ತೇನೆ. ಆದರೆ ಹಣ ಬರಲ್ಲ ಮನೆಗೆ. ಲಕ್ಷ್ಮಿ ಅಂದ್ರೇನು ಅದನ್ನು ಅರ್ಥ ಮಾಡ್ಕೋಬೇಕು. ಲಕ್ಷ್ಮಿ ಒಂದು ರೂಪದಲ್ಲಿರಲ್ಲ, ಅಷ್ಟಲಕ್ಷ್ಮಿ ಅದಾಳ.
ಇಲ್ಲಿ ಎಫೆಕ್ಟ್ ಏನಾಕತಿ ಅಂದ್ರೆ, ಪಾಪ ಜನ ಗುರುಗಳು ಹೇಳ್ಯಾರ ತಡಿ ಅಂದು ಆ ರೀತಿ ಪೂಜೆ ಮಾಡೋದು, ಈ ರೀತಿ ಪೂಜೆ ಮಾಡೋದು, ಬೆಳಕತ್ತಿ ಎದ್ದು ಈ ಅರಳಿ ಮರ ಸುತ್ತೋದು ಬರೋದು, ಏನೆಲ್ಲ ಮಾಡ್ತಾರೆ. ಆದ್ರೆ ನಾನು ಉದ್ಧಾರ ಆಗಲಿಲ್ಲ, 4 ರೂಪಾಯಿ ಕೈ ಬರಲಿಲ್ಲ ಅಂತಂದು ಯೋಚನೆ ಮಾಡ್ತಾರೆ. Reserve Bank of India RBIಗಳ ಹಣ ಏನಾರ ನಮಗೆ ಬಂದು ಸೇರ್ಬಲ್ದು. ಎಲ್ಲ ರಾಜಕೀಯ ವ್ಯಕ್ತಿಗಳು ದೊಡ್ಡ ದೊಡ್ಡ ಸಾವಿರಾರು ಕೋಟಿ ಬಿಸ್ನೆಸ್ ಮ್ಯಾನ್ಗಳು ಅದಾರ, ಅವರಲ್ಲಿ ಐತೆ ಅದು ಕರೆನ್ಸಿ. ಅವ್ರ ಮನೆಗೆ ಇರ್ತಕ್ಕಂಥ, ಅವ್ರ ಬ್ಯಾಂಕ್ನಲ್ಲಿ ಅಕೌಂಟ್ನಾಗ ಇರ್ತಕ್ಕಂಥ ಕರೆನ್ಸಿ ಏನಾರ 145 ಕೋಟಿ ಜನರಿಗೆ ತಲುಪಬಲ್ದು? ಯೋಚನೆ ಮಾಡಬೇಕು. ನಾನು ಅನೇಕ ಬಾರಿ ಯೋಚನೆ ಮಾಡಿದ್ದೇನೆ. ಏನಂದ್ರೆ, ಲಕ್ಷ್ಮೀ ಪೂಜೆಗೆ ಹೇಳ್ಬೇಕಂದ್ರೆ ನಾನು ಬಾಯಿ ತಡ ಅಗ್ನಿ ಆಕತ್ ನಂದು. ಯಾಕಂದ್ರೆ ಪಾಪ ಅವ್ರಿಗೆ ಹೇಳ್ಬಿಡ್ತಾನೆ ನಾನು, ಶಾಸ್ತ್ರದಲ್ಲಿ ಈ ರೀತಿ ಪೂಜೆ ಮಾಡ್ಕೊಳ್ರಿ ನಿಮಗೆ ಕಷ್ಟ ಅಂತಂದು ಅಂತ ಬರ್ತಾರಿಲ್ಲ ಅಂತ ಹೇಳಲ್ಲ. ಗುರುಗಳೇ, ನಾನು ಏನು ದುಡಿದ್ರು ದುಡ್ಡು ಕೈ ಎತ್ತಲ್ಲ, ನಮಗೆ ಏನಾಗೈತೆ ಅನ್ನೋದು ಗೊತ್ತಾಗಿಲ್ಲ, ನಾವು ಸಾಕಷ್ಟು ದುಡ್ಡು ದುಡಿತೇವೆ, ಆದ್ರೆ ನಮ್ಮ ಮನೆ ದುಡ್ಡು ಇರಲ್ಲ ಅಂತಂದು ಕೇಳ್ತಾರೆ. ಆದ್ರೆ ನಾನು ಲಕ್ಷ್ಮೀ ಪೂಜೆ ಮಾಡಿರಿ, ಈ ಥರ ಪೂಜೆ ಮಾಡಿರಿ, ಹಿಂಗೆ ಹಂಗೆ ಅಂತಂದು ಯಾವುದೇ ಥರದ ಲಕ್ಷ್ಮೀ ಪೂಜೆಯ ವಿಧಿವಿಧಾನಗಳು ಹೇಳಲ್ಲ. ಕಾರಣ ಏನಂದರೆ, Reserve Bank of India RBI ಆಗೈತೆ ದುಡ್ಡು, ಲಕ್ಷ್ಮಿ ಅಲ್ಲೇ ಅದಾಳೆ, ಯಾವ ರೂಪದಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳ ಅಂತ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ತಗೈತಿ ಕರೆನ್ಸಿ. ಆ ಲಕ್ಷ್ಮಿ RBIಗಳ ಲಕ್ಷ್ಮಿ ಎಲ್ಲರಿಗೂ ಸೇರ್ಬೇಕಂದ್ರೆ ಸರ್ಕಾರ ಏನಾರ ಒಂದು ಯೋಜನೆ ಮಾಡ್ಬೇಕು. ಈ ಸಿದ್ದರಾಮಯ್ಯ ಮಾಡ್ಯಾನ ನೋಡು ಗೃಹಲಕ್ಷ್ಮಿ, ಹೆಂಗೆ 2000 ರೂಪಾಯಿ ಬಂದು ಮನೆಗೆ ಬೀಳ್ತೈತಿ. ಆ ರೀತಿ ಏನಾರ ಆ ಮಾರ್ಗದ ಅಂಥ ಮಾರ್ಗದೊಳಗೆ ಏನಾದರೂ ಬಂದು ಬಂದು ಬಿದ್ದರೂ ಬಿದ್ದಂಗೆ ಅದು ಲಕ್ಷ್ಮಿ ಬರ್ತಾಳೆ. ಇಲ್ಲಾಂದ್ರೆ ಸಾಯೋವರೆಗೆ ಪೂಜೆ ಪುನಸ್ಕಾರ ವ್ರತಗಳು ಮಾಡಿದ್ರೆ ದುಡ್ಡು ಬರಲ್ಲ. ದುಡ್ಡು ಕಾಣಕಂದ್ರೆ ಪ್ರಯತ್ನದಿಂದ ಕಾರ್ಯಸಿದ್ಧಿ. ಅಂದ್ರೆ ಏನಾರ ಒಂದು ಕೆಲಸ ವೃತ್ತಿ ನೋಡ್ಕೊಂಡು ದುಡಿಬೇಕು, ಲಕ್ಷ್ಮಿ ಕಾಣ್ಬೇಕು. ಪೂಜೆಯಿಂದ ಲಕ್ಷ್ಮಿ ಬರ್ತಾಳೆ ಅಂದ್ರೆ ಭ್ರಮೆ. ಪೂಜೆ ಮಾಡಬೇಕು, ಭಕ್ತಿಯಿಂದ ಪೂಜೆ ಮಾಡಬೇಕು, ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಪ್ರಯತ್ನದಿಂದ ಕಾರ್ಯಸಿದ್ಧಿ. ಏನಾದರೂ ಒಂದು ಕೆಲಸದ ವೃತ್ತಿ ಹುಡುಕ್ಯಂದು ಪ್ರಾಮಾಣಿಕವಾಗಿ ಪ್ರಯತ್ನದಿಂದ ದುಡಿಬೇಕು. ಅದರಲ್ಲಿ ಆ ಪ್ರತಿಫಲದಲ್ಲಿ ಲಕ್ಷ್ಮಿ ಕಾಣ್ಬೋದು, ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಅರ್ಥೈಸ್ಕೊಂಡು ಜೀವನ ಮಾಡಬೇಕು.